ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ ವಾಸವಿ ವಿದ್ಯಾಪೀಠ ಶಾಲೆಯ ಆವರಣದಲ್ಲಿ ಕರ್ನಾಟಕ ಆರ್ಯವೈಶ್ಯ ಯುವಜನ ಮಹಾಸಭಾದ ಕಲ್ಪತರು ವಿಭಾಗೀಯ 12ನೇ ಸಮ್ಮೇಳನವನ್ನು ಮಾಗಡಿಯ ಶ್ರೀ ವಾಸವಿ ಯುವಜನ ಸಂಘದ ಅಧ್ಯಕ್ಷ ಎಸ್.ಆರ್. ರಜತ್ ಅವರ ನೇತೃತ್ವದಲ್ಲಿ ಗೌರವಾಧ್ಯಕ್ಷ ಬಿ.ಎಂ. ಸ್ವರೂಪ್, ಕಾರ್ಯದರ್ಶಿ ಬಾಲಾಜಿ ಆನಂದ್, ಉಪಾಧ್ಯಕ್ಷ ಪಿ. ರಶ್ವಂತ್, ಸಹ ಕಾರ್ಯದರ್ಶಿ ಡಿಎನ್ ನಾಗಾಮೃತ, ಖಜಾಂಚಿ ಬಿಎಸ್ ಕೃಷ್ಣ ಹಾಗೂ ನಿರ್ದೇಶಕರುಗಳ ಸಹಕಾರದಲ್ಲಿ ಅದ್ದೂರಿಯಾಗಿ ನಡೆಸಲಾಯಿತು. ವೇದಿಕೆ ಕಾರ್ಯಕ್ರಮವನ್ನು ವಿಜಯಪುರದ ರಾಮಕೃಷ್ಣ ವಿವೇಕಾನಂದ ಆಶ್ರಮದ ಗುರುಗಳಾದ ಶ್ರೀ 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 ನಿರ್ಭಯಾನಂದ ಸರಸ್ವತಿ ಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಶಾಸಕ ಎಚ್.ಸಿ. ಬಾಲಕೃಷ್ಣ, ಬಗ್ಗಿನಗೆರೆ ಕುಮಾರ್, ಅಮರ್ನಾಥ್, ರಮೇಶ್ ಗುಪ್ತಾ, ರಜತ್, ಮೀರಾ ಶಿವಕುಮಾರ್, ಬಾಲಾಜಿ ಆನಂದ್, ಶಬರೀಶ್, ಸ್ವರೂಪ್, ಬಿಎಸ್ ಗೋಪಾಲ್ ಹಾಗೂ ಇನ್ನೂ ಅನೇಕರು ದೀಪ ಬೆಳಗಿಸುವುದರ ಮೂಲಕ ವೇದಿಕೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಆದರೆ ಈ ಸಮ್ಮೇಳನ ಮಾಡುವಂಥದ್ದು ಎಲ್ಲ ವಯೋಮಿತಿಯವರಿಗೆ, ಜೊತೆಗೆ ನಮ್ಮ ಕುಲ ಬಾಂಧವರ ಒಗ್ಗಟ್ಟಿನ ಸಂಘಟನಾ ಶಕ್ತಿ, ಆಮೇಲೆ ಒಗ್ಗಟ್ಟಿನ ಪ್ರದರ್ಶನ ಮಾಡುವಂಥ ಕಾರ್ಯಕ್ರಮ ಸಮ್ಮೇಳನ. ಅದನ್ನ ಸಮ್ಮಿಲನ ಅಂತಲೂ ಹೇಳ್ಬೋದು. ಈ ಒಂದು ಕಾರ್ಯಕ್ರಮಕ್ಕೆ ನಾವು ಏಪ್ರಿಲ್ ತಿಂಗಳಲ್ಲಿ ಸರಿಸುಮಾರು 2200 ಕಿಲೋಮೀಟರ್ ನಮ್ಮ ಕರ್ನಾಟಕ ಆರ್ಯವೈಶ್ಯ ಯುವಜನ ಮಹಾಸಭೆಯ ಅಧ್ಯಕ್ಷರೊಂದಿಗೆ ಸರಿಸುಮಾರು ಒಂದು 13ರಿಂದ 15 ಜನ 9 ದಿನಗಳ ಕಾಲ ವಿಭಾಗದ ಪ್ರವಾಸ ಮಾಡಿ ನಿಮ್ಮನ್ನು ಖುದ್ದಾಗಿ ಭೇಟಿ ಮಾಡಿ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದೇವೆ. ಕಾರಣ, ನಮ್ಮ ಜನಾಂಗವನ್ನು ಒಟ್ಟಿಗೆ ಸೇರಿಸಿ ಒಂದು ಸಂಘಟನೆಯನ್ನು ಮಾಡಬೇಕಂತ. ಈಗ ಪ್ರತಿ ಯುವಜನ ಮಹಾಸಭೆ ಮುಖ್ಯ ಪ್ರತಿ ವರ್ಷ, ಪ್ರತಿ 2 ವರ್ಷಕ್ಕೊಮ್ಮೆ ಒಂದು ಮೆಗಾ ಇವೆಂಟ್ ಅನ್ನು ಮಾಡ್ತೀವಿ. ಅದು ಮುಖ್ಯವಾಗಿ ಯುವಕರಿಗೆ ಇರುತ್ತೆ. ಆದರೆ ಈ ಒಂದು ಸಮ್ಮೇಳನಗಳು ಎಲ್ಲರೂ ಕುಟುಂಬ ಸಮೇತರಾಗಿ ಅಟೆಂಡ್ ಮಾಡಬೇಕು, ಬರಲಿ ಅನ್ನೋ ಉದ್ದೇಶದಿಂದ ಮಾಡೋದು. ಕಳೆದ ಫೆಬ್ರವರಿ ತಿಂಗಳಲ್ಲಿ ಸರಿಸುಮಾರು 1100 ಜನರನ್ನ, ಯುವಕರನ್ನ ವರ್ಗ ಪಡೆಯನ್ನ ನಮ್ಮ ರಾಜ್ಯಾಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ನಮ್ಮ ಯುವಜನ ಮಹಾಸಭಾ ತಂಡ ಒರಿಸ್ಸಾದ ಪುರಿ ಜಗನ್ನಾಥನ ದರ್ಶನಕ್ಕೆ ಕರೆದುಕೊಂಡು ಹೋಗಿ ಅಲ್ಲಿ ಯುವಕರ ಸಬಲೀಕರಣ, ಆಮೇಲೆ ನಮ್ಮ ಸಂಘಟನೆಯನ್ನು ಹೆಚ್ಚಿಸಲು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಅದಾದ ನಂತರ ನಾವು ಈಗ ಹಮ್ಮಿಕೊಂಡ ಕಾರ್ಯಕ್ರಮ ಯುವಜನ ಕಲ್ಪತರು ವಿಭಾಗದ 12ನೇ ಸಮ್ಮೇಳನ. ಸೊ ಈ 2015ರಂದು 9ನೇ ಸಮ್ಮೇಳನ ನಮ್ಮ ವಾಸವಿ ಯುವಜನ ಸಂಘದ ಮಾಗಡಿಗೆ ಆತಿಥ್ಯದಲ್ಲಿ ನಡೆಸುವಂತ ಅವಕಾಶ ಸಿಕ್ಕಿತ್ತು, ಶ್ರೀಯುತ ಎಸ್.ಎನ್. ಸಬರೀಶ್ ಅವರ ಅಧ್ಯಕ್ಷತೆಯಲ್ಲಿ. ಈಗ ಮತ್ತೊಮ್ಮೆ 12ನೇ ಸಮ್ಮೇಳನ ನಮ್ಮ ಮಾಗಡಿ ವಾಸವಿ ಯುವಜನ ಸಂಘಕ್ಕೆ ಮತ್ತೊಮ್ಮೆ ಬಂದಿದೆ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು. ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು. ಮರೆದೇವು ಮರವ, ತೆರೆದೇವು ಮನವ, ಎರೆದೇವು ಒಲವ ಹಿರಿನೆನಪ, ನರ ನರ ಮನೆಲ್ಲ ಉರಿಗೊಳಿಸಿ ಹೊಸೆದು ಹಚ್ಚೇವು ಕನ್ನಡದ ದೀಪ.
ಒಂದು ಉತ್ತಮವಾದಂಥ ಕಾರ್ಯಕ್ರಮವನ್ನು ತಾವು ಮಾಡ್ತಾ ಇದ್ದೀರಿ. ಯುವಕರೆಲ್ಲ ಸಂಘಟಿತರಾಗಬೇಕು. ಎಲ್ಲ ಜನಾಂಗಗಳು ಸಂಘಟಿತರಾಗ್ತಾ ಇದ್ದಾವೆ. ನಾವು ಕೂಡ ಸಂಘಟನೆಯಲ್ಲಿ ಭಾಗವಹಿಸಬೇಕು, ನಮ್ಮ ಸಮಾಜವನ್ನು ಕೂಡ ಮುಖ್ಯವಾಹಿನಿಗೆ ತರಬೇಕು ಅಂತಕ್ಕಂಥ ಆಲೋಚನೆಯನ್ನು ಇಟ್ಕೊಂಡು ತಾವು ಇತ್ತೀಚೆಗೆ ಇಂಥ ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ತಕ್ಕಂಥದ್ದನ್ನು ನಾನು ನೋಡ್ತಾ ಇದ್ದೇನೆ. ಮೊದಲು ಈ ಕಾರ್ಯಕ್ರಮಗಳನ್ನ ಬಹುಶಃ ಹೆಚ್ಚು ಕಾರ್ಯಕ್ರಮಗಳು ಈ ರೀತಿ ಆಗ್ತಾ ಇರಲಿಲ್ಲ. ಆದರೆ ಸಂಘಟನೆ ಬಹಳ ಮುಖ್ಯ. ಸಂಘಟನೆ ಇದ್ದಾಗ ಮಾತ್ರ ನಾವೇನಾದರೂ ಕೂಡ ಸಾಧನೆಯನ್ನು ಮಾಡ್ಬೋದು. ನಾವು ಸಂಘಟಿತರಾಗಿದ್ದೇವೆ ಅಂತಂದರೆ ಎಲ್ಲರೂ ಕೂಡ ನಿಮ್ಮ ಮಾತುಗಳನ್ನು ಕೇಳ್ತಾರೆ. ಸಂಘಟನೆ ಇಲ್ಲದೆ ಇರ್ತಕ್ಕಂಥ ಜಾಗದಲ್ಲಿ ಯಾರು ಕೂಡ ನಿಮ್ಮ ಮಾತುಗಳನ್ನ ಆಲಿಸಲ್ಲ. ಅದರಿಂದ ಈ ಒಂದು ಸಂಘಟನೆ ಬಹಳ ಯಶಸ್ವಿಯಾಗಿ ಇತ್ತೀಚಿನ ಯುವಕರೇ ಮಾಡ್ತಾ ಇರ್ತಕ್ಕಂಥ ಸಂಘಟನೆ ಆಗಿದೆ. ನಾನು ಒಂದು ಈ ಸಂದರ್ಭದಲ್ಲಿ ಜ್ಞಾಪಿಸ್ಕೋಬೇಕಾಗ್ತದೆ, ನಾನು ರಾಜಕೀಯ ಪ್ರವೇಶ ಮಾಡಿದಂಥ ಸಂದರ್ಭದಲ್ಲಿ ನನ್ನನ್ನು ಈ ಕ್ಷೇತ್ರದಲ್ಲಿ ಪರಿಚಯ ಮಾಡಿದಂಥವರು ನಮ್ಮ ಆಂಜನೇಯ ಗುಪ್ತಾರವರು. ಅವ್ರನ್ನ ಈ ಸಂದರ್ಭದಲ್ಲಿ ನಾವು ನೆನೆಸ್ಕೋಬೇಕಾಗ್ತದೆ. ರಾಜಕೀಯವಾಗಿ ನನ್ನನ್ನು ಕರ್ಕೊಂಡ್ಬಂದು ಭಾರತೀಯ ಜನತಾ ಪಕ್ಷಕ್ಕೆ ಕರ್ಕೊಂಡೋಗಿ ಟಿಕೆಟ್ ಕೊಡಿಸಿದಂಥವ್ರು. ಅದ್ರ ಜೊತೆಲಿ ನಮ್ಮ ರಾಮಯ್ಯ ಶೆಟ್ಟರ್ನು ಕೂಡ ನಾವು ಈ ಸಂದರ್ಭದಲ್ಲಿ ಜ್ಞಾಪಿಸ್ಕೋಬೇಕಾಗ್ತದೆ. ನಾನು ರಾಜಕೀಯ ಪ್ರಾರಂಭ ಆಗಿದ್ದು ರಾಮಯ್ಯ ಶೆಟ್ಟರ್ ಅಂಗಡಿನಲ್ಲಿ, ಕಲ್ಲೆಗೇಟ್ ಸರ್ಕಲ್ನಲ್ಲಿ. ಅವ್ರ ಅಂಗಡಿನಲ್ಲೇ ಕೂತ್ಕೊಂಡು ನಾವು ರಾಜಕೀಯ ಮಾಡ್ತಾ ಇದ್ದೆವು. ನಾವು ಎಷ್ಟೇ ರಾಜಕಾರಣ ಮಾಡಿದ್ರು ಕೂಡ ಅವತ್ತು ಯಾವತ್ತು ರಾಮಯ್ಯ ಶೆಟ್ಟರು ನೀವು ಆಚೆ ಹೋಗ್ರಿ, ಜನ ಜಾಸ್ತಿ ಅವರೇ, ನನಗೆ ತೊಂದರೆ ಆಯ್ತು ಅಂತ ಯಾವತ್ತು ಒಂದ್ ದಿವಸನೂ ಕೂಡ ಅನ್ಲಿಲ್ಲ ಅವರು. ಆ ರೀತಿ ನಾವು ಅವ್ರನ್ನೆಲ್ಲ ಕೂಡ ನೆನ್ಸ್ಕೋಬೇಕಾಗ್ತದೆ. ಆದ್ರೆ ರಾಜಕಾರಣ ಬರ್ತಾ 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 ಬೇರೆ ಬೇರೆ ರೀತಿಗಳಲ್ಲಿ ಬದಲಾವಣೆ ಆಯಿತು, ನಾವು ಕೂಡ ಬದಲಾವಣೆ ಆಗಿದ್ದೇವೆ. ಆದ್ರೆ ನನ್ನ ಮನವಿ ಏನಂತಂದ್ರೆ, ಬೇರೆಯವರ ಮಾತಿಗೆ ಕಿವಿ ಕೊಡಬೇಡಿ. ಈ ಸಮಾಜದ ಜೊತೆ ಯಾವತ್ತೂ ಕೂಡ ನಾನು ಇರ್ತೇನೆ, ಈ ಸಮಾಜದ ಅಭಿವೃದ್ಧಿಗೆ ನಾನು ಶ್ರಮಿಸ್ತೇನೆ. ಯಾವತ್ತೂ ಕೂಡ ಬೇರೆಯವರ ಮಾತುಗಳಿಗೆ ಬೇರೆ ಬೇರೆ ರೀತಿ ಮಾತುಗಳಿಗೆ ಕಿವಿಗೊಡದೆ ನೇರವಾಗಿ ನನ್ನನ್ನು ನೀವು ಸಂಪರ್ಕ ಮಾಡಿ ಈ ಸಮಾಜಕ್ಕೆ ಏನಾಗಬೇಕು ಅಂತಕ್ಕಂಥದ್ದು. ಒಂದು ಸಮಾಜ ಯಾವುದೇ ಒಂದು ಕಡೆ ಗುರುತಿಸ್ಕೋಬಾರ್ದು. ಒಂದು ಕಡೆ ಗುರುತಿಸ್ಕೊಂಡಾಗ ಸಮಾಜ ಅಭಿವೃದ್ಧಿ ಆಗಲ್ಲ. ಸಮಾಜ ಎಲ್ಲಿ ಕೆಲಸ ಆಗ್ತದೆ, ಎಲ್ಲಿ ಅಭಿವೃದ್ಧಿ ಆಗಬೇಕು ಅಂತಕ್ಕಂಥದ್ದನ್ನು ಆಲೋಚನೆ ಮಾಡಿ ನೀವೆಲ್ಲರನ್ನೂ ಕೂಡ ಪ್ರೀತಿಸ್ಬೇಕು. ನಿಮ್ಗೆ ಯಾರು ಸಹಕಾರ ಕೊಡ್ತಾರೆ, ನಿಮ್ಗೆ ಯಾರು ಗೌರವ ಕೊಡ್ತಾರೆ, ಎಲ್ಲರನ್ನೂ ಕೂಡ ಪ್ರೀತಿಸಿದಾಗ ಮಾತ್ರ ಸಮಾಜವನ್ನ ಮುಖ್ಯವಾಹಿನಿಗೆ ತರಲಿಕ್ಕೆ ಸಾಧ್ಯ ಆಗ್ತದೆ. ಸಮಾಜ ಒಂದ್ ಕಡೆ ಗುರುತಿಸ್ಕೊಂಡ್ಬಿಟ್ರೆ ಬಹುಶಃ ಅವರೇ ಮಾಡ್ತಾರೆ ಬಿಡಯ್ಯ ಅಂತೇಳಿ ಬೇರೆಯವರು ಕೂಡ ಉದಾಸೀನ ಮಾಡ್ತಾರೆ. ಅದರಿಂದ ನಾನೇನು ಹೆಚ್ಚಿಗೆ ಮಾತಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ನಮ್ಮ ಯುವಜನ ಮಿತ್ರರು ಈ ಒಂದು ಕಾರ್ಯಕ್ರಮದಲ್ಲಿ ನನಗೆ ಭಾಗವಹಿಸೋದಕ್ಕೆ ಒಂದು ಅವಕಾಶವನ್ನ ಮಾಡಿಕೊಟ್ರು. ಇವತ್ತು ಬಹಳ ಕಾರ್ಯಕ್ರಮಗಳಿರ್ತಕ್ಕಂಥದ್ದು, ಬಹಳ ಮದುವೆಗಳಿದ್ದು, ಸುಮಾರು ಕಾರ್ಯಕ್ರಮಗಳಿದ್ದಾವೆ. ಬಹಳ ಒಳ್ಳೆಯ ದಿವಸ ಇವತ್ತು. ಒಂದು ಉತ್ತಮವಾದಂಥ ಕಾರ್ಯಕ್ರಮವನ್ನ ನಮ್ಮ ವಾಸವಿ ಯುವಜನ ಸಂಘದವರು ಮಾಡ್ತಾ ಇದ್ದೀರಾ. ನಿಜವಾಗ್ಲೂ ಕೂಡ ನಿಮಗೆ ವಾಸವಿ ತಾಯಿ ವಾಸವಿ ಎಲ್ಲರಿಗೂ ಕೂಡ ಒಳ್ಳೆಯದನ್ನ ಮಾಡಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಆಶಿಸ್ತಾ.
ನಾವು ಮೊದಲು ಭಾರತ ದೇಶದವರು, ಹಿಂದೂ ಧರ್ಮೀಯರು, ಆ ನಂತರದಲ್ಲಿ ವೈಶ್ಯ ಸಮಾಜದವರು ನಾವು. ಹಾಗೆ ಮೊದಲು ದೇಶಕ್ಕೆ ಗೌರವ. ಬೋಲೋ ಭಾರತ್ ಮಾತಾ ಕಿ. ಕೈ ಎತ್ತಿ ಸರ್, ದೇಶಕ್ಕೊಂದ್ಸಲ ಕೈ ಎತ್ತಿ. ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಬಂಧುಗಳೇ, ಸಮ್ಮೇಳನಗಳು, ಸಮ್ಮೇಳನ ಮೂಲಕ ನಾವೇನು ಸಾಧಿಸ್ತೇವೆ, ಯಾಕೆ ಸಮ್ಮೇಳನ ಮಾಡ್ತೇವೆ, ಎಷ್ಟು ಸಮ್ಮೇಳನ ಮಾಡಿದ್ದೀವಿ, ಸಮ್ಮೇಳನ ಮೂಲಕ ನಾವು ಕಲ್ತಿದ್ದೇವೆ. ನಮ್ಮಲ್ಲಿ ಇಡೀ ರಾಜ್ಯ ತುಂಬ ನಾವೆಲ್ಲ ಇದ್ದೀವಿ. ನಮ್ಮಲ್ಲೂ ವಿವಿಧತೆ ಇದೆ, ಭಿನ್ನತೆ ಇದ್ದಾವೆ. ಒಂದು ಕಡೆ ಸೇರಿ ನಮ್ಮ ಎಲ್ಲ ವಿವಿಧತೆಗಳನ್ನ ಒಂದು ಕಡೆ ಸೇರಿಸಿ ನಾವು ಸಮಾನತೆಯನ್ನು ಕಾಪಾಡೋದಿದೆಯಲ್ಲ, ಅದು ಸಮ್ಮೇಳನದ ಮುಖ್ಯ ಉದ್ದೇಶ ಇರುತ್ತೆ. ದಾವಣಗೆರೆಯಲ್ಲಿ ಒಂದು ಭಾಗ ಇದ್ದೀವಿ ನಾವು, ಬಳ್ಳಾರಿ ಅಂತ ಇರ್ತೀವಿ, ಬೆಂಗಳೂರಲ್ಲಿ ಅಂತ ಇರ್ತೀವಿ. ಅದನ್ನೆಲ್ಲ ಒಂದು ಸೇರಿದಾಗ ನಮ್ಮದೇ ಆದಂಥ ಒಂದು ವ್ಯವಸ್ಥೆಯನ್ನು ತಗೊಂಡು ಬರ್ತೀವಲ್ಲ, ಅದು ಕರ್ನಾಟಕ ಆರ್ಯವೈಶ್ಯ ಯುವಜನ ಮಹಾಸಭೆ ಮುಖ್ಯ ಉದ್ದೇಶ. ಯುವಜನರು ಕಾಲ ಕಾಲಕ್ಕೆ ತಕ್ಕಂತೆ ಯಾವ ರೀತಿ ಯುವಜನರಿಗೆ ಮಾರ್ಗದರ್ಶನ ಕೊಟ್ಟು ಯುವಜನರು ಎತ್ತಕೊಂಡೊಯ್ಬೇಕು ಅನ್ನೋದು ಕೂಡ ಯುವಜನ ಮಹಾಸಭೆ ಮಾಡ್ತಾ ಇರೋದೊಂದು ಕೆಲಸ ಇದೆ. ಯುವಜನತೆ ನಮಗೆ ಚೆನ್ನಾಗಿ ಗೊತ್ತಿದೆ, ಈ ದೇಶದ ಬೆನ್ನೆಲುಬು. ಎಲ್ಲಿ ಯುವಜನತೆ ಸ್ಟ್ರಾಂಗ್ ಆಗಿ ನಿಲ್ಲುತ್ತೆ, ಯಾವ ಯುವಜನತೆಗೆ ಮುಂದಾಲೋಚನೆ ಇದೆ, ಯಾವ ಯುವಜನತೆಗೆ ದೂರಾಲೋಚನೆ ಇದೆ, ಆ ದೇಶಕ್ಕೆ ಸರ್ವಾಂಗೀಣ ಅಭಿವೃದ್ಧಿ ಕಟ್ಟಿಟ್ಟಿರುವಂಥ ಬುದ್ಧಿ. ನಾವೆಲ್ಲಾದ್ರೂ ಇರಲಿ, ಮೊದಲು ನಮ್ಮ ಜಾಗ ಹುಟ್ಟಿ ಬಂದಂಥ ಜಾಗದ ಬಗ್ಗೆ ಅಭಿಮಾನ ಇರಬೇಕು ನಮಗೆ, ನಮ್ಮ ಸಂಘಗಳ ಬಗ್ಗೆ ಅಭಿಮಾನ ಇರಬೇಕು. ವಾಸವಿ ಯುವಜನ ಸಂಘಗಳು ಕೇವಲ ಒಂದು ಕಾರ್ಯಕ್ರಮಕ್ಕೆ, ವಾಸವಿ ಜಯಂತಿ ಕಾರ್ಯಕ್ರಮ, ದಸರಾ ಕಾರ್ಯಕ್ರಮ ಸೀಮಿತವಾಗಿದ್ದಲ್ಲ ಇದು. ಇಲ್ಲಿ ಧಾರ್ಮಿಕವೂ ಇದೆ, ಆಧ್ಯಾತ್ಮಿಕವೂ ಇದೆ, ಸಾಮಾಜಿಕವೂ ಇದ್ದಾವೆ, ಶೈಕ್ಷಣಿಕವೂ ಇದ್ದಾವೆ. ಈ ಎಲ್ಲ ಕಾರ್ಯಕ್ರಮಗಳು ಮಾಡುವಂಥ ಒಂದು ಶಕ್ತಿ ಇರೋಂಥ ಯುವಜನ ಸಂಘಗಳಿಗೆ ನಮ್ಮ ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಇನ್ವಾಲ್ವ್ ಆಗಬೇಕು. ಎಲ್ಲಾದ್ರೂ ಇದೆ, ಈ ರಾಜ್ಯದ ಯಾವುದೇ ಭಾಗದಲ್ಲಿದ್ದು ಆಯಾ ಜಾಗದಿಂದ ಯುವಜನ ಸಂಘಗಳ ಜನ ಕೈ ಜೋಡಿಸ್ಬೇಕು.
ಸಂಘಗಳಲ್ಲಿ ಸಂಘಗಳು ಏನಕ್ಕೆ ಇರಬೇಕು? ಸಮಸ್ಯೆಗಳ ಪರಿಹಾರಕ್ಕೆ ಸಂಘಗಳಾಗಬೇಕು, ಸಂಘಗಳೇ ಸಮಸ್ಯೆಗಳಾಗಬಾರ್ದು. ಈ ರಾಜ್ಯದಲ್ಲಿರುವಂಥ ಸಂಖ್ಯೆ ನಾವು ಈ ರಾಜ್ಯದ ಜನಸಂಖ್ಯೆಗೆ ಹೋಲಿಸಿದಾಗ ಬಹುಶಃ 1%ಗಿಂತ ಕಡಿಮೆ ಇದ್ದೀವಿ. ಆದರೆ ನಮ್ಮ ಸಂಘಗಳು ಎಷ್ಟಿದ್ದಾವೆ? ಸುಮಾರು 1800 ಸಂಘಗಳಿದ್ದಾವೆ. ಸಂಘಗಳು ಆಗಿದ್ದಕ್ಕೆ ಬಗ್ಗೆ ನಮಗೇನು ಅಷ್ಟೇ ಇಲ್ಲ. ಸಂಘಗಳಿಗೆ ನಮಗೆ ಸಂಘಟನೆ ಬದಲು ವಿಘಟನೆಗಳಿಗೆ ಅವಕಾಶ ಆಗಬಾರ್ದು. ಇಲ್ಲಿರೋ ಎಷ್ಟೋ ಜನಕ್ಕೆ ಒಂದು ಕೆಲವು ಮಾಹಿತಿಗಳಲ್ಲಿ ನಾನು ಕೊಡ್ಲಿಕ್ಕೆ ಇಚ್ಛೆ ಪಡ್ತೇನೆ. ಈ ರಾಜ್ಯದಲ್ಲಿ ಆರ್ಯವೈಶ್ಯ ಸಮಾಜ ನಿರ್ವಹಣೆ ಮಾಡ್ತಂಥ ಸುಮಾರು 102 ಶಾಲೆಗಳಿದ್ದಾವೆ. 23,000 ವಿದ್ಯಾರ್ಥಿಗಳು ನಮ್ಮಲ್ಲಿ ಓದ್ತಾ ಇದ್ದಾರೆ. ನಾವು ಯಾರಾದ್ರೂ ಏನಾದ್ರು ಹೇಳ್ತೀವ, ಎಷ್ಟು ಶಾಲೆ ಇದೆ ಅಂತ ಒಂದು ಇದೆಯಾ? ನಮ್ದಿದೆಯಾ? ಜಾಸ್ತಿ ಇದೆ ಸ್ಕೂಲ್ಗಳು? ಅದ್ರ ಬಗ್ಗೆ ನಾಲೆಡ್ಜೇ ಇಲ್ಲ. ಯಾವುದೋ ಒಂದು ಸಮುದಾಯದ ಬಗ್ಗೆ ನಾವು ಹೇಳ್ತೀವಿ, ಅಲ್ಲಿ ನೋಡಿ ಅವರಲ್ಲಿ ಯಾರೋ ಬಡವರಿಂದ ಎಷ್ಟು ಚೆನ್ನಾಗಿ ಸಹಕಾರ ಕೊಡ್ತಾರೆ, ನಮ್ಮಲ್ಲಿ ಏನು ಮಾಡ್ತೀವಿ ಅಂತೇಳಿ. ನಿಮ್ಗೆ ಗೊತ್ತಿರಲಿ ಬಂಧುಗಳೇ, ನಮ್ಮಲ್ಲಿ 81 ಕೋಆಪರೇಟಿವ್ ಸೊಸೈಟಿ ಇದೆ, 9 ಕೋಆಪರೇಟಿವ್ ಬ್ಯಾಂಕ್ ಇದ್ದಾವೆ. ಒಂದು ವರ್ಷಕ್ಕೆ ನಮ್ಮ ಸಮಾಜದ ಬಂಧುಗಳು 1.5 ಲಕ್ಷ ಕೋಟಿ ರೂಪಾಯಿಗಳ ವ್ಯವಹಾರ ಮಾಡ್ತೇವೆ ನಾವು. ಯಾರು ಕೊಡ್ತಾ ಇದ್ದೀವಿ? ಕೇವಲ ಆರ್ಯವೈಶ್ಯ ಸಮಾಜ ಕೊಡ್ತಾ ಇದೀವ? ಈ ರಾಜ್ಯದ ಎಲ್ಲ ಸಮಾಜ ಬಾಂಧವಗಳು ಸಿಗುತ್ತೆ. ಕರ್ನಾಟಕ ಆರ್ಯವೈಶ್ಯ ಮಹಾಸಭೆಯ ಮೂಲಕ ಒಂದು ವರ್ಷಕ್ಕೆ 3 ಕೋಟಿ ರೂಪಾಯಿಗಳು ನಮ್ಮ ಪ್ರತಿಭಾವಂತ ಬಡ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕಾಗಿ ಕೊಡ್ತಾ ಇದ್ದಾರೆ. ಈ ರಾಜ್ಯದಲ್ಲಿ ನಮ್ಮ ಎಲ್ಲ ಸಂಘ ಸಂಸ್ಥೆಗಳು ಸೇರಿ ಒಂದು ವರ್ಷದಲ್ಲಿ ಸುಮಾರು 6ರಿಂದ 7 ಕೋಟಿ ರೂಪಾಯಿ ಸ್ಕಾಲರ್ಶಿಪ್ ಅನ್ನು ಕೊಡುವಂಥ ಒಂದು ವ್ಯವಸ್ಥೆ ಇದೆ. ಸಣ್ಣ ಸಮಾಜ ಇರ್ಬೋದು ನಾವು, ಆದರೆ ಸಮೃದ್ಧವಾದ ಸಮಾಜ, ಸ್ವಾಭಿಮಾನಿ ಸಮಾಜ. ಯಾರ ಹತ್ರ ಕೂಡ ನಾವೇನು ಭಿಕ್ಷೆ ಬೇಡಿ ಮಾಡಿದ್ದೇನಿಲ್ವೇ ಇಲ್ಲ. ಕಷ್ಟ ಅಂತ ನಾವೇ ಕೊಡ್ತೀವಿ, ನಾವೇ ಸಾಕ್ತೀವಿ, ನಾವೇ ಬೆಳೆಸ್ತೀವಿ. ಸಣ್ಣ ಸಮಾಜ ಆಸ್ತಿ ಮಾಡಿದ್ದೀರಾ, ನಿಮ್ಮ ಆಸ್ತಿಗಳು ಹೇಳಲ್ಲ ನಾನು, ಸಮಾಜಕ್ಕೆ ಆಸ್ತಿಗಳು ಮಾಡಿದ್ದೀರಾ. ಈ ರಾಜ್ಯದಲ್ಲಿ ನಾವು 1%ಕ್ಕಿಂತ ಕಡಿಮೆ ಇದ್ರೂ ಸಹ 307 ವಾಸವಿ ದೇವಾಲಯಗಳಿದ್ದಾವೆ, 257 ಕಲ್ಯಾಣ ಮಂಟಪಗಳಿದ್ದಾವೆ, 102 ಶಾಲೆಗಳಿದ್ದಾವೆ, 80 ಸೊಸೈಟಿಗಳಿದ್ದಾವೆ. ಒಟ್ಟು ನಮ್ಮ ಆಸ್ತಿಯ ಮೌಲ್ಯ ಸುಮಾರು 10,000 ಕೋಟಿ ರೂಪಾಯಿಗಳಿದ್ದಾವೆ. ನೀವು ಎದ್ದೊಳ್ಳಿಲ್ಲ ಅಂದ್ರೆ, ನೀವು ಎದ್ದೊಳ್ಳಿಲ್ಲ ಅಂದ್ರೆ ನಿಮ್ಮನ್ನು ಕಾಪಾಡಲಿಕ್ಕೆ ಯಾರು ಬರಲ್ಲ ರೀ. ನಿಮ್ಮನ್ನ ನೀವು ಕಾಪಾಡ್ಕೋಬೇಕು ಅನ್ನೋದಾದ್ರೆ ನೀವು ಜಾಗೃತರಾಗಬೇಕು. ನೀವು ಜಾಗೃತಿ ಹೇಗಾಗಬೇಕು ಅನ್ನೋದಾದ್ರೆ, ಒಂದು ಸಲ ಚುನಾವಣೆಗಳು ಬಂದಾಗ ನಿಮ್ಮೂರಲ್ಲಿ 50 ಜನ ಇರಲಿ, 500 ಜನ ಇರಲಿ, ಯಾರು ನಮ್ಗೆ ಹತ್ತಿರದಲ್ಲಿದ್ದಾರೆ ಅವ್ರ ಜೊತೆ ನಾವು ನಿಲ್ತೀವಿ ಅಂತ ಒಂದು ಸಲ ಘಂಟಾಘೋಷವಾಗಿ ಎದ್ದು ನಿಂತ್ಕೊಂಡು ಜೈಯನ್ನಿ, ನಿಮ್ಮಿಂದ ನಿಂತ್ಕೊಂತಾರೆ. ಇಲ್ದಿದ್ರೆ ಹಣೆಪಟ್ಟಿ ಶೆಟ್ರ ಬಿಡು, ನಮ್ಗೆ ಸಂಬಂಧ ಇಲ್ಲ. ಓಟ್ ಹಾಕಿಸ್ಕೊಂಡವ್ರಿಗೆ ನಾವು ಸಂಬಂಧ ಇಲ್ಲ, ಯಾಕೆ ಅಲ್ಪಸಂಖ್ಯಾತರು. ಓಟ್ ಹಾಕ್ತಿದ್ದವ್ರಿಗೊಂದು ಸಂಬಂಧನೇ ಇಲ್ಲ, ಯಾಕೆಂದ್ರೆ ಅವ್ರು ನಮ್ಗೆ ಓಟ್ ಹಾಕಲ್ಲ ಅಂತ ಹೇಳಿದ್ದಾರೆ.
ಓಟ್ ಹಾಕಿನೂ ಓಡಿಸ್ಕೊಂತೀವಿ, ಓಟ್ ಹಾಕ್ದೇನೂ ಓದಾಕ್ತಿರ್ತೀವಿ ನಾವು. ದಯಮಾಡಿ ಬಂಧುಗಳೇ, ಸಮ್ಮೇಳನಗಳ ಮೂಲಕ ನೀವು ಕಲಿಬೇಕಾಗಿರೋದು, ಸಮ್ಮೇಳನಕ್ಕೆ ಬಂದ್ವಿ, ಒಳ್ಳೆ ಪೂಜೆ ಮಾಡಿದ್ವಿ, ಒಳ್ಳೆ ಜಾಗದಲ್ಲಿ ನೋಡಿದ್ವಿ, ಎಲ್ಲ ಸಮ್ಮೇಳನಕ್ಕೆ ಬಂದಿದ್ವಿ, ಎಷ್ಟು ಸಂಘಟನೆ ಕಟ್ವಿ, ಎಷ್ಟು ಶಕ್ತಿ ತಗೊಂಡ್ವಿ, ಎಷ್ಟು ಸಹಕಾರ ಕೊಟ್ವಿ, ಎಷ್ಟು ಬೆಳಿತೀವಿ, ಎಷ್ಟು ಬೆಳಿಬೇಕು ಅಂತ ಆಲೋಚನೆ ಮಾಡಿದ್ವಿ. ಇದು ಮುಂದಿನ ಶಕ್ತಿ, ಭವಿಷ್ಯದ ದಾರಿ ಈ ಸಮ್ಮೇಳನದ ಮೂಲಕ ಆಗಲಿ ಅಂತ ಪ್ರಾರ್ಥಿಸಿ.
ಕಲ್ಪತರು ವಿಭಾಗೀಯ 12ನೇ ಸಮ್ಮೇಳನ ಇವತ್ತು ನಿಮ್ಮೆಲ್ಲರ ಒಂದು ಉಪಸ್ಥಿತಿಯಿಂದ ಯಶಸ್ವಿಯಾಗಿದೆ ಅಂತ ಹೇಳಲಿಕ್ಕೆ ತುಂಬಾ ಖುಷಿ ಆಗ್ತಾ ಇದೆ. ಯಾಕೆಂತಂದ್ರೆ ಈ ಒಂದು ಕಾರ್ಯಕ್ರಮದ ಹಿಂದೆ 3 ತಿಂಗಳ ಒಂದು ಶ್ರಮ ಇದೆ. ಈ ಕಾರ್ಯಕ್ರಮಕ್ಕೆ ವೇದಿಕೆ ಮೇಲಿರುವಂತಹ ಗಣ್ಯರು ಸೇರಿ ಕಾಣದೇ ಇರುವಂತಹ ಕೈಗಳ ಒಂದು ಸಪೋರ್ಟ್ ಕೂಡ ನಮಗೆ. ಆ 3 ತಿಂಗಳ ಒಂದು ಶ್ರಮಕ್ಕೆ ಸಕ್ಸಸ್ ಅಂತ ಟ್ಯಾಗ್ ಲೈನ್ ಸಿಗೋದು ಯಾವಾಗಪ್ಪ ಅಂತಂದ್ರೆ ನಿಮ್ಮೆಲ್ಲರ ಉಪಸ್ಥಿತಿಯಿಂದ. ಆರ್.ಪಿ. ಅಣ್ಣ ಅದ್ಭುತವಾಗಿ ಮಾತಾಡುವಾಗ ಹೇಳಿದ್ರು, ಸಮ್ಮೇಳನಗಳು ಯಾಕೆ ಬೇಕು, ಯುವಕರ ಪಾತ್ರಗಳೇನು. ಈ ಒಂದು ಸಮ್ಮೇಳನಕ್ಕೆ ನಾವು ಕರ್ನಾಟಕಾದ್ಯಂತ ಕಲ್ಪತರು ವಿಭಾಗದಲ್ಲಿ ಬರುವಂತ 118 ವಾಸವಿ ಸಂಘಗಳಿಗೆ ಖುದ್ದಾಗಿ ಭೇಟಿ ಕೊಟ್ಟು ಈ ಕಾರ್ಯಕ್ರಮಕ್ಕೆ ನಾವು ಆಹ್ವಾನವನ್ನು ನೀಡಿದ್ವಿ. ಕರ್ನಾಟಕ ಆರ್ಯವೈಶ್ಯ ಯುವಜನ ಮಹಾಸಭೆಯ ಮುಖೇನ ಕಾರ್ಯಕ್ರಮಗಳು ಯುವಕರಿಗಾಗಿಯೇ ಇರುತ್ತೆ. ಆದ್ರೆ ಇಂಥ ಸಮ್ಮೇಳನಗಳಲ್ಲಿ ಮಾತ್ರ ನಿಮಗೊಂದು ಅವಕಾಶ ಸಿಗುತ್ತೆ, ಸಹಕುಟುಂಬ ಸಮೇತರಾಗಿ ಆ ಸಮ್ಮೇಳನದಲ್ಲಿ ಭಾಗಿಯಾಗಿ. ಈ ಸಮ್ಮೇಳನ ನೀವೆಲ್ಲ ನೋಡಿದ್ರಿ, ಭಾವೈಕ್ಯತೆ ಮೆರವಣಿಗೆಯೊಂದಿಗೆ ಪ್ರಾರಂಭ ಆಯಿತು. ಆ ಭಾವೈಕ್ಯತೆ ಮೆರವಣಿಗೆ ಬರೀ ಮನೋರಂಜನೆಯ ಮೆರವಣಿಗೆ ಆಗಿಲ್ಲ, ಸಂಪೂರ್ಣವಾದ ಆರ್ಯವೈಶ್ಯ ಸಮಾಜದ ಒಂದು ಸಂಘಟನೆಯ ಶಕ್ತಿ ನಾವು ಆ ಭಾವೈಕ್ಯತೆ ಮೆರವಣಿಗೆಯಲ್ಲಿ ತೋರಿಸ್ತಾ ಇದ್ದೀವಿ. ಬರೀ ಆರ್ಯವೈಶ್ಯ ಸಮಾಜ ಮಾಗಡಿಯಲ್ಲ, ಸುತ್ತ ಇರುವಂತ ಎಲ್ಲ ಆರ್ಯವೈಶ್ಯ ಸಮಾಜದವರು ಸಹ ಮಾಗಡಿ ಆರ್ಯವೈಶ್ಯ ಸಮಾಜದವರಿಗೆ ನಾವು ಬೆನ್ನೆಲುಬಾಗಿ ನಿಂತಿದ್ದೀವಿ ಅಂತ ಸಂದೇಶವನ್ನ ಸಾರುವಂತದೇ ಆ ಭಾವೈಕ್ಯತೆ ಮೆರವಣಿಗೆ. ಇಂತಹ ಕಾರ್ಯಕ್ರಮಗಳಲ್ಲಿ ನಮಗೆ ಒಂದು ಸುವರ್ಣ ಅವಕಾಶ ಸಿಗುತ್ತೆ, ಒಂದು ಸಂಘಟನೆಯ ಶಕ್ತಿಯನ್ನು ತೋರಿಸ್ಲಿಕ್ಕೆ. ಇವತ್ತು ನಾವು ವಾಸವಿ ಜನಸಂಘಗಳ ಮೂಲಕ ಏನನ್ನ ಮಾಡ್ತೀವಿ ನೀವು ಯೋಚನೆ ಮಾಡ್ಬೋದು. ನಾವೆಲ್ಲ ಬೆಳೆದಂತ ವಾತಾವರಣದಲ್ಲಿ ನಮ್ಮನ್ನ ಪ್ರತಿ ಶುಕ್ರವಾರ ತಂದೆ ತಾಯಿಯಂದ್ರು ದೇವಸ್ಥಾನಗಳಿಗೆ ಕರ್ಕೊಂಡು ಹೋಗ್ತಾ ಇದ್ರು. ಇವಾಗ ನಮ್ಮ ಜನರೇಷನ್ ನನ್ನ ಮಕ್ಕಳನ್ನ ಏನಾದ್ರು ದೇವಸ್ಥಾನಕ್ಕೆ ಹೋಗೋಣ ಬನ್ನಿ ಅಂತಂದ್ರೆ, ಯಾಕಪ್ಪ ನಿನ್ ಬರ್ತ್ಡೇನ ಆನಿವರ್ಸರಿನ ಅಂತ ಕೇಳ್ತಾರೆ. ಅಂತ ಒಂದು ಬದಲಾವಣೆ ನಾವು ಇವಾಗಲೇ ತಗೊಂಡ್ಬಿಟ್ಟಿದೀವಿ. ಅದು ಬದಲಾಗ್ಬೇಕು. ನಮ್ಮ ಘನತೆ, ನಮ್ಮ ಧರ್ಮದ ಒಂದು ಪರಿಚಯವನ್ನು ನಮ್ಮ ಯುವಕರಿಗೆ ಮಾಡಿಸ್ಬೇಕು. ಹಿಂದೂ ಧರ್ಮ ಅಂದ್ರೇನು, ಆರ್ಯವೈಶ್ಯ ಸಮಾಜದ ಸಂಘಟನೆಯ ಶಕ್ತಿಯನ್ನು ನಾವು ಅವರಿಗೆ ಪರಿಚಯನ ಮಾಡಬೇಕು. ನಮ್ಮ ಅಮ್ಮನವರ ಚರಿತ್ರೆಯ ಪರಿಚಯವನ್ನ ನಮ್ಮ ಮಕ್ಕಳಿಗೆ ಮಾಡಬೇಕು. ಇಂತಹ ಕಾರ್ಯಕ್ರಮಗಳು ಮಾಡಿದಾಗ ಮಾತ್ರ ಮುಂದಿನ ಪೀಳಿಗೆ ಸಮಾಜದ ಆಸ್ತಿಯಾಗಿ ಬರುತ್ತೆ.
ಇಂಥ ಕಾರ್ಯಕ್ರಮಗಳಿಗೆ ಯುವಜನ ಸಂಘಗಳು ಶ್ರೀಕಾರ ಆಡಲಿ. ಈ ಕಾರ್ಯಕ್ರಮಕ್ಕೆ ಸರಿಸುಮಾರು 46 ವಾಸವಿ ಯುವಜನ ಸಂಘಗಳಿಂದ ಪ್ರತಿನಿಧಿಗಳು ಬಂದು ಇಲ್ಲಿ ಈ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣರಾಗಿದ್ದೀರಾ. ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಿಕ್ಕೆ ಅವಕಾಶ ನೀಡಿದಂತಹ ವಾಸವಿ ಯುವಜನ ಸಂಘ ಮತ್ತು ಸಮಸ್ತ ಆರ್ಯವೈಶ್ಯ ಸಮಾಜ, ಮಾಗಡಿ ಆರ್ಯವೈಶ್ಯ ಸಮಾಜದವರಿಗೆ ಈ ಮೂಲಕ ಧನ್ಯವಾದಗಳನ್ನು ಹೇಳ್ತಾ.
ಬಂಧುಗಳೇ, ಇವತ್ತು ಏನು ಒಂದು ಕಾರ್ಯಕ್ರಮ ನಡೀತಾ ಇದೆ, ಬಹಳ ಸಂತೋಷ ಆಗ್ತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ರಜತ್ರವರು ಸುಮಾರು 2 ತಿಂಗಳ ಕಾಲ, ಸುಮಾರು 2 ತಿಂಗಳು ಟೂರಲ್ಲಿ ಇದ್ದುಟ್ಟು ಅವರು ಬೆಳಿಗ್ಗೆ ಸಂಜೆ ಅವ್ರ ಸಮಯನೇ ನಮಗೆ ಕೊಡ್ತಾ ಇರಲಿಲ್ಲ. ಯಾಕಪ್ಪ ಅಂತಂದರೆ ಎಲ್ಲ ಸಂಘ ನಾನು ಭೇಟಿ ಮಾಡಬೇಕು, ಅವ್ರನ್ನ ಇನ್ವೈಟ್ ಮಾಡಬೇಕು ಅಂತ ಕರೀತಾ ಇದ್ರು. ಆದರೂ ಕೂಡ ನಾನು ಅನ್ಕೊಳ್ತಾ ಇದ್ದೀನಿ, ಇನ್ನೂ ಸ್ವಲ್ಪ ಜನ ಬರಬೇಕಾಯಿತು. ಬಂಧುಗಳು, ಒಂದು ಗಮನಿಸ್ಕೋಬೇಕು ನಾವು, ಆರ್ವಿ ಸಮಾಜದಲ್ಲಿ ಏನಿವತ್ತು ಯುವಕರಿದ್ದೀರಾ, ಎಲ್ಲ ವಿದ್ಯಾವಂತರೇ. ಒಂದು ಕಾಲದಲ್ಲಿ ನಮ್ಮಲ್ಲಿ ವೈಶ್ಯರು ಅಂತ ಹೇಳಿದ್ರೆ ವ್ಯಾಪಾರಸ್ಥರು ಅಷ್ಟೇ. LS ಅಂದರೆ ದೊಡ್ಡದು, SLCಲಿ ಫಸ್ಟ್ ಕ್ಲಾಸ್ ಅಪ್ಪ ನಮ್ಮ ಹುಡುಗ ಅಂತ ಕೇಳ್ತಾ ಇದ್ರು. ಆದರೆ ಇವತ್ತು ನಮ್ಮ ಹುಡುಗರು ರ್ಯಾಂಕ್ ಬರ್ತಾ ಇದ್ದಾರೆ, ಅಂತ ಒಂದು ವಿದ್ಯಾವಂತರಿದ್ದಾರೆ. ಆದರೆ ಏನಾಗ್ತಾ ಇದೆ ಅಂತಂದರೆ, ಆ ವಿದ್ಯಾವಂತರಾಗಿ ನಮ್ಮ ವೃತ್ತಿಯನ್ನು ಮರೆತು ನಾವು ಬೆಂಗಳೂರಿನ ಮುಖ ಮಾಡ್ತಾ ಇದ್ದೀವಿ. ಇರ್ತಕ್ಕಂಥ ಊರುಗಳಲ್ಲಿ ಯುವಕರ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಕಾಲಕ್ರಮೇಣ ಮಾಗಡಿಯಲ್ಲಿರ್ಬೋದು, ಬೇರೆ ಊರಲ್ಲಿರ್ಬೋದು, ನಮ್ಮ ಕುಟುಂಬಗಳ ಸಂಖ್ಯೆ ಕಡಿಮೆ ಆಗ್ತದೆ. ಯಾಕೆಂತಂದರೆ ನಾವೆಲ್ಲರೂ ಓದಿದ್ದೀವಿ, ಒಂದು ಕೆಲಸ ಮಾಡಬೇಕು. ಯಾಕೆ ಓದಿದ್ರೆ ಸಂತೋಷ, ಜೊತೆಗೆ ನೀವು ಯಾವುದಾದ್ರೂ ಒಂದು ಸ್ವಂತ ವೃತ್ತಿಯನ್ನು ಮಾಡಿ ಒಂದು 50 ಜನಕ್ಕೆ ಕೆಲಸ ಕೊಡುವಂಥ ಒಂದು ಕೆಲಸವನ್ನು ಮಾಡಿ, ಯಾಕಾಗೋದಿಲ್ಲ? ನಾವು ಯಾರೋ ಕೆಳಗಡೆ ಕೆಲಸ ಮಾಡೋದಕ್ಕಿಂತ ನಮ್ಮ ಕೆಳಗಡೆ ಕೆಲಸ ಮಾಡುವಂಥ ವ್ಯಕ್ತಿಗಳನ್ನ ಹುಡುಕಿ ಅವ್ರ ಕೆಲಸವನ್ನು ಮಾಡಿ ನಮ್ಮ ಸಮಾಜವನ್ನು ಗುರುತಿಸುವಂಥ ಕೆಲಸ ಮಾಡಬೇಕು ಅಂತ ಕೇಳಿ.
ಒಂದು ಇದನ್ನು ಸ್ಥಾಪನೆ ಮಾಡಿದಂಥವರು ನಮ್ಮ ನಾಯಕರಾದಂಥ ಸಿದ್ದರಾಮಯ್ಯನವರು, ಮಂಜುನಾಥ್ರವರ ಶಾಸಕರಾದಂಥ ಮಂಜುನಾಥ್ರವರ ಸಹಕಾರದಿಂದ. ಮಂಜುನಾಥ್ರವ್ರಿಗೆಲ್ಲ ಒಂದ್ ಕಡೆ ಬೇಸರ ಇದೆ. ನಾನೊಂದ್ಸರಿ ಕೇಳಿದೆ, ಗುರು ನಮ್ಮ ಶಿಷ್ಯ, ನಿಮ್ಮ ಶಿಷ್ಯನೊಬ್ಬನ, ನಮ್ಮ ಸ್ನೇಹಿತನ ನೀನು ಅಧ್ಯಕ್ಷ ಮಾಡ್ಬೇಕು ಅಂದ್ರೆ ನಿನ್ಗೆಲ್ಲ ಬುದ್ಧಿ ಇಲ್ಲ, ಅವರೆಲ್ಲ ಓಟ್ ಹಾಕಲ್ಲ ಕಣ ಕಾಂಗ್ರೆಸ್ಗೆ. ನನಗೆಲ್ಲ ಒಬ್ಬೊಬ್ಬರು ನನ್ನ ಸಹಕಾರ ಕೊಟ್ಟಿದ್ರೆ ಇವತ್ತು ನಾನು ಮಂತ್ರಿ ಆಗ್ತಿದ್ದೆ. ಅದು ನೀವು ಅರ್ಥ ಮಾಡ್ಕೋಬೇಕು. ಇರ್ತಕ್ಕಂಥವ್ರು ಒಬ್ಬನೇ ಶಾಸಕ, ನೀವೆಲ್ಲ ಅವ್ರ ಕೈ ಹಿಡಿಬೇಕು, ಮಂಜುನಾಥ್ ಅವರ ಕೈ ಹಿಡಿಬೇಕು. ನೀವು ಅವ್ನು ಇರ್ತಕ್ಕ ಈ ರಾಜ್ಯದಲ್ಲಿ ಏನಾದರೂ ಕೂಡ ಸ್ಪರ್ಧೆ ಮಾಡೋಕೆ ಅವಕಾಶ ಇರ್ತಕ್ಕಂಥ ಒಬ್ಬರೇ ಶಾಸಕ. ಯಾವುದೇ ಒಂದು ನಾನು ಅದಕ್ಕೆ ನಾನು ಮಾರ್ಮಿಕವಾಗಿ ಹೇಳಿದೆ, ಯಾವುದೇ ಪಕ್ಷಕ್ಕೆ ತಾವು ಸ್ಥಿಮಿತ ಅಂತಕ್ಕಂಥದ್ದನ್ನ ಬಿಡಬೇಕು. ಯಾರು ನಿಮ್ಗೆ ಸಹಕಾರ ಕೊಡ್ತಾರೆ, ಯಾರು ನಿಮ್ಗೆ ಸೇವೆ ಮಾಡ್ತಾರೆ, ಅವ್ರ ಜೊತೆ ನಾವು ಇದ್ದೇವೆ ಅಂತಕ್ಕಂಥ ಒಂದು ಸಂದೇಶವನ್ನ ನೀವು ಸಮಾಜಕ್ಕೆ ರವಾನೆ ಮಾಡಿದಾಗ ಬಹುಶಃ ಒಳ್ಳೇದಾಗ್ತದೆ. ಬಹುಶಃ ಮಂಜುನಾಥ್ ಬರ್ತಾರೆ ಅಂತ ಅನ್ಕೊಂಡಿದ್ದೆ. ಇವತ್ತು ತುಂಬಾ ಮದುವೆಗಳು, ಬೇರೆ ಬೇರೆ ಕಾರ್ಯಕ್ರಮಗಳಿಂದ ಬರ್ಲಿಕ್ಕೆ ಆಗ್ಲಿಲ್ಲ. ನಾವಂತೂ ರೆಕಮೆಂಡ್ ಮಾಡಿದೀವಪ್ಪ, ನಮ್ಮ ಪಾರ್ಟಿಗೆ ಮೆಂಬರೇ ಆಗಿರಲಿಲ್ಲ ಶಬರೀಶ್, ಮೆಂಬರ್ ಮಾಡ್ಬಿಟ್ಟು ರೆಕಮೆಂಡ್ ಮಾಡಿದೀವಿ.
ಆರ್ಯವೈಶ್ಯ ಮಂಡಳಿ ಅಧ್ಯಕ್ಷರಿಗೆ, ರಾಜ್ಯಾಧ್ಯಕ್ಷರಿಗೆ ರೆಕಮೆಂಡ್ ಮಾಡಿದೀವಿ. ಶಬರೀಶ್ಗೆ ಒಳ್ಳೇದಾಗ್ತದೆ ಅಂತ ಅನ್ಕೊಂಡಿದೀವಿ ನಾವು. ಖಂಡಿತ ಮಂಜುನಾಥ್ ಅವರ ಸಹಕಾರದ ಅದನ್ನ ಮಾಡ್ತೇವೆ. ನಾನು ನನ್ನ ಜೊತೆ ಇರಿ ಅಂತ ಕೇಳಲ್ಲ ನಿಮ್ಮನ್ನ, ನಮ್ಮ ಪಕ್ಷದ ಜೊತೆ ಇರಿ ಅಂತ ನಾನು ನಿಮ್ಮನ್ನ ಕೇಳಲ್ಲ. ಯಾರು ನಿಮ್ ಸಹಕಾರ ಕೊಡ್ತಾರೆ, ಯಾರು ನಿಮ್ ಸೇವೆ ಮಾಡ್ತಾರೆ, ಅವ್ರ ಜೊತೆ ಇರಿ ನೀವು. ಅದನ್ನ ನಾನು ಹೇಳ್ತಕ್ಕಂಥದ್ದು. ನನ್ನ ಜೊತೆ ಇರಿ ಅಂತ ನಾನೇನು ಹೆಚ್ಚಿಗೆ ಇಲ್ಲ, ನಮ್ಮ ಪಕ್ಷದ ಜೊತೆ ಇರಿ ಅಂತ ಹೇಳಿ. ಯಾವುದೇ ಪಕ್ಷಕ್ಕೆ ಯಾರು ಗುರುತಿಸ್ಕೋಬಾರ್ದು. ಯಾರು ಸಹಕಾರ ಕೊಡ್ತಾರೆ, ಎಲ್ಲ ಪಕ್ಷಗಳು ಒಂದೇ ರೀತಿ, ಬೇರೆ ಬೇರೆ ಮುಖಗಳಷ್ಟೇ. ಅವೆಲ್ಲಾನು ಕೂಡ ಬೇರೆ ಬೇರೆ ಮುಖಗಳು ಇರ್ತಕ್ಕಂಥ ನಾಯಕರೆಲ್ಲ ಒಂದೇ ರೀತಿಯಲ್ಲಿ ಇರ್ತಕ್ಕಂಥವ್ರು. ನಾವೆಲ್ಲ ಏನ್ ಗೊತ್ತಾ, ಓಟ್ ನಾಶಕ್ಕೋಸ್ಕರ ನಾವು ಮಾಡ್ತಕ್ಕಂಥ ಒಂದು ಕೆಲಸ. ನಾವು ಬೇರೆ ಬೇರೆ ಏನಿಲ್ಲ. ಅವ್ರು ಇಲ್ಲಿ ಬಂದಾಗ ಇದು ಈ ಪಕ್ಷನ ಹೊಗಳ್ತಾರೆ, ಇಲ್ಲಿಂದ ಹೋದವ್ರು ಆ ಪಕ್ಷನ ಹೊಗಳ್ತಾರೆ. ಅದರಿಂದ ನಾನು ಹೇಳ್ತಕ್ಕಂಥದ್ದು, ನಿಮ್ಮ ಸಮಾಜಕ್ಕೆ ಯಾರು ಒಳಿತು ಮಾಡ್ತಾರೆ ಅವ್ರಿಗೆ ನಿಮ್ಮ ಆಶೀರ್ವಾದ ಇರಲಿ ಅಂತ ಮತ್ತೊಮ್ಮೆ ಕೇಳಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.